ಕೊಪ್ಪಳ ಜಿಲ್ಲೆಯ ಕುಕನೂರು ಪಟ್ಟಣದ ಗುದ್ನೇಶ್ವರ ಮಠದ ಜಮೀನಿನಲ್ಲಿ ನೂತನ ಆಡಳಿತ ಕಚೇರಿ ಸೇರಿದಂತೆ ಇತರ ಕಟ್ಟಡಗಳ ನಿರ್ಮಾಣಕ್ಕೆ ಮುಂದಾಗಿರುವ ಸರ್ಕಾರದ ನಡೆ ಸ್ಥಳೀಯರ ಮತ್ತು ದೇವಸ್ಥಾನದ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತ ನೀಲಗುಂದ ಮಠದ ಪ್ರಭುಲಿಂಗ ಮಹಾಸ್ವಾಮಿಗಳು ಹೇಳಿದರು. ಗುದ್ನೇಶ್ವರ ಮಠದ ಆವರಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶ್ರೀಗಳು, ಉದ್ದೇಶಿತ ನೂತನ ಆಡಳಿತ ಕಚೇರಿ ನಿರ್ಮಾಣ ದೇವಸ್ಥಾನ ಜಮೀನನ್ನ ಹಿಂಬಾಗಿಲಿನಿಂದ ಕಬಳಿಸುವ ತಂತ್ರವನ್ನ ಮಾಡ್ತಿದೆ. ಸ್ಥಳೀಯರ ತೀವ್ರ ವಿರೋಧವಿದ್ರೂ ಕೂಡ ಜಿಲ್ಲಾಡಳಿತ ಗುದ್ನೇಶ್ವರ ಮಠಕ್ಕೆ ಸೇರಿದ ಜಮೀನಿನಲ್ಲಿ ಬಾಡಿಗೆ ರೂಪದ ಆಧಾರದಲ್ಲಿ ಕಟ್ಟಡ ಕಟ್ಟಲು ಮುಂದಾಗ್ತಿದ್ದಾರೆ. ಇದೊಂದು ಹಿಂಬಾಗಿಲಿನಿಂದ ಜಮೀನು ಕಬಳಿಸುವ ತಂತ್ರವಾಗಿದೆ. ಎಕರೆಗೆ 1,000 ರೂಪಾಯಿನಂತೆ ಬಾಡಿಗೆ ಪಡೆದು ಸುಮಾರು 26 ಎಕರೆ ಪ್ರದೇಶದಲ್ಲಿ ನೂರಾರು ಕೋಟಿ ವೆಚ್ಚದ ಕಟ್ಟಡ ಶಾಶ್ವತ ನಿರ್ಮಾಣ ಮಾಡ್ತಿದ್ದು, ಇದೊಂದು ಜನರನ್ನ ಮರಳು ಮಾಡ್ತಿರುವ ಕ್ರಮ ಅಂತ ನೀಲಗುಂದ ಶ್ರೀಗಳು ಹೇಳಿದರು. ಸುಮಾರು 800 ವರ್ಷಗಳ ಇತಿಹಾಸವಿರುವ ಐತಿಹಾಸಿಕ ದೇವಸ್ಥಾನದ ಜಾತ್ರೆಗೆ ನಾಡಿನ ಕಡೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಜಾತ್ರೆಗೆ ಬರ್ತಾರೆ. ಸರ್ಕಾರ ಭಕ್ತರಿಗೆ ಮೂಲ ಸೌಕರ್ಯ ಕಲ್ಪಿಸಿಲ್ಲ, ದೇವಸ್ಥಾನ ಜೀರ್ಣೋದ್ಧಾರ ಮಾಡಿಲ್ಲ. ವರ್ಷದಿಂದ ವರ್ಷಕ್ಕೆ ಜಾತ್ರೆಗೆ ಬರುವ ಭಕ್ತರ ಸಂಖ್ಯೆ ಹೆಚ್ಚುತ್ತಾ ಇದೆ. ವಾಹನ ನಿಲುಗಡೆ, ಅಂಗಡಿ ಮುಗ್ಗಟ್ಟುಗಳಿಗೆ ಜಾಗದ ಅವಶ್ಯಕತೆ ಇದೆ. ಹೀಗಿರುವಾಗ ಸ್ಥಳ ಸಾಕಾಗ್ತಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ, ಜಿಲ್ಲಾಡಳಿತ ಇಲ್ಲಿಯ 26 ಎಕರೆ ಜಮೀನಿನಲ್ಲಿ ಸರ್ಕಾರಿ ಕಟ್ಟಡ ಕಟ್ಟಲು ಮುಂದಾಗಿರುವುದು ಭಕ್ತರನ್ನ ಘಾಸಿಗೊಳಿಸಿದೆ. ಈ ಕೂಡಲೇ ಈ ಕ್ರಮದಿಂದ ಅಧಿಕಾರಿಗಳು ಹಿಂದೆ ಸರಿಬೇಕು, ಭಕ್ತರ ಭಾವನೆಗಳನ್ನು ಗೌರವಿಸಿ ಸ್ಥಳೀಯರ ಹಿತಾಸಕ್ತಿಗೆ ಮನ್ನಣೆ ಕೊಡಬೇಕು ಅಂತ ನೀಲಗುಂದ ಶ್ರೀಗಳು ಹೇಳಿದರು. ಸರ್ಕಾರಿ ಜಾಗಗಳು ಕುಕನೂರು ಪಟ್ಟಣದ ಹರಿಶಂಕರ ಬಂಡಿಯಲ್ಲಿ ಸರ್ವೆ ನಂಬರ್ 29ರಲ್ಲಿ 8 ಎಕರೆ ಲಭ್ಯ ಇದೆ. ಕುಕನೂರು ಪಟ್ಟಣದಲ್ಲಿ 171 ಸರ್ವೆಯಲ್ಲಿ 31 ಎಕರೆ ಜಮೀನು, 23 ಸರ್ವೆ ನಂಬರ್ನಲ್ಲಿ 14 ಎಕರೆ ಜಮೀನು ಲಭ್ಯವಿದ್ದರೂ ಅಧಿಕಾರಿಗಳು ದೇವಸ್ಥಾನದ ಜಮೀನಿನ ಮೇಲೆ ಕಣ್ಣು ಹಾಕಿದ್ದಾರೆ. ಇದಕ್ಕೆ ಶ್ರೀಮಠದ ಭಕ್ತರ ವಿರೋಧವಿದೆ. ಮುಂದಿನ ದಿನಗಳಲ್ಲಿ ಜಮೀನು ಉಳಿಸಿಕೊಳ್ಳಲು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹೂಡಲಾಗುವುದು ಅಂತ ಶ್ರೀಗಳು ಹೇಳಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ನಿವಾಸಿಗಳಾದ ಗುದ್ನೆಯ ಧೂಪದ ಚನ್ನಬಸಯ್ಯ ಪೂಜಾರ್, ಗುದ್ನೆಯ ಬಂಡಿ ಇನ್ನೂ ಹಲವರು ಹಾಜರಿದ್ದರು. Chennaiah Hiremath, NKS TV4, Kukanur.
ಬೋಳ ಮುಂಡ ಬೊಕ್ಕ ಮುಂಡ ಇವಂಥರ ಹೆಂಗೈತಂದ್ ಪರಿಸ್ಥಿತಿ. ಇವ ಒಂಥರ ಎಲ್ಲಾರ ದೃಷ್ಟಿಯಲ್ಲಿ, ಅಥವಾ ನಾವು ಮಾತಾಡೋದು ಹೇಳೋದು ಬೇಡ, ಎಲ್ಲಾರ ದೃಷ್ಟಿಯಲ್ಲಿ ಇವ್ರು ಏನಾಗ್ಬಿಟ್ಟಾರ ಅಂತಂತಂದ್ರ ಒಂದು ಆಟ ಆಡೋ ಗೊಂಬಿದ್ದಂಗ ಅದಾವ ಇವ್ರು. ಇವ್ರು ಆಗ್ಬಿಟ್ಟಾರ ಈಗ. ಇವ್ರು ಇತ್ತಾಗ ಹಚ್ಚಿದ್ರೆ ಇತ್ತಾಗ ಕುಂದಿರ್ತಾರ, ಇತ್ತಾಗ ಆ ಚೆಸ್ ಅಂತ ಇರ್ತೈತಿ ನೋಡ್ರಿ, ಚೆಸ್ ಹಿಂಗ್ ಬಿಡ್ತಾರಲ್ಲ ಹಿಂಗ, ಹಂಗ್ ಬಿಟ್ಟಂಗ ಐತಿ ಇದು. ಹಂಗ ಆಗ್ಬಿಟ್ಟಾರ ಇವ್ರು. ಅವ್ರ ದೃಷ್ಟಿಯೊಳಗ ಏನ್ ಮಾಡಿದ್ರೆ ನಡೀತೈತ, ಗುದ್ನೆಪ್ಪ ಅದನ್ನ ಮಾಡಿದವ್ರಿಗೆ ಏನ ನಡೀತೈತಿ ಅಂತ ತಿಳ್ಕೊಂಡು ಈ ರೀತಿ ದಂಡೆತ್ತಿ ದಾಳಿ ಮಾಡ್ಕೊಂಡು ಈಗ ಬರ್ಲಿಕ್ಕೆ ಹತ್ಯಾರ. ಹಂಗಾರೆ ಈ ದಾಳಿನ ಇನ್ನೂ ಒಂದಿಷ್ಟು ಐತಿ ನನ್ನ ಅಂತಕ್ ಮಾಹಿತಿ, ಇವ್ರ ಮೇಲೆ ಯಾಕೆ ಮಾಡಬಾರ್ದು? ಈಗ ಇಲ್ಲಿ ಮಾಡ್ತಾರ, ಇವ್ರು ಸಡ್ಲ್ ಕಂಡಾರ, ಇವ್ರು ಮುಗ್ಧದಾರ, ಇವ್ರು ಯಾವ್ದು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಇವ್ರ ಮೇಲೆ ಮಾಡಾಕತ್ತಾರ, ಇವ್ರ ಮೇಲೆ ಯಾಕೆ ಮಾಡಬಾರ್ದು? ಈಗ ಕುಕನೂರ್ ಒಳಗ ಈಗ 29ನೇ ಸರ್ವೆ ನಂಬರ್ದೊಳಗ 8 ಎಕರೆ 26 ಗುಂಟೆ ಇದೈತಿ.
ಜಮೀನು ಐತಿ. ಇದು ಸರ್ವೆ ನಂಬರ್ ಬರ್ಕೋರಿ, ಹೊಡ್ಕೊಳ್ರಿ, ಅದು ಯಾರ ಹೆಸರಲ್ಲಿ ಐತೆ ಅನ್ನೋದು ನೋಡ್ಕೊರಿ. 29ನೇ ಸರ್ವೆ ನಂಬರ್ದೊಳಗೆ 8 ಎಕರೆ ಜಮೀನು ಐತಿ. ಹರಿಶಂಕರ ಬಂಡಿ ಸಮೀಪ ಐತಿ. ಇದು ಸರ್ಕಾರಿ ಜಮೀನನ, ಇದು ಯಾರದು ಸ್ವತ್ತಲ್ಲ. ಇದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಳಿಲ್ಲ ಅಂತ ಒಂದು ಪ್ರಶ್ನೆ. ಆಮೇಲೆ ಕುಕನೂರಿನ 172ನೇ ಸರ್ವೆ ನಂಬರ್ನೊಳಗ 31 ಎಕರೆ ಜಮೀನು ಇದು ಐತಿ ಗಾವರಾಳ್ ರೋಡ್ಗೆ. ಇಲ್ಲಿಂದ ಕುಕನೂರಿಂದ 3 ಕಿಲೋಮೀಟರ್ ಐತಿ. ನಮ್ದು ಇದು 2.5 ಕಿಲೋಮೀಟರ್ ಐತಿ, ಅದು 3 ಕಿಲೋಮೀಟರ್ ಐತಿ.
ರೋಡ್ಗೆ ಐತ್ರಿ ಅದು.
ಅದು ಮೇನ್ ರೋಡ್ಗೆ ಐತಿ, ಅದು 3 ರೋಡ್ಗೆ ಐತಿ. 31 ಗುಂಟೆ ಐತಿ, 31 ಎಕರೆ ಐತಿ. ಆಮೇಲೆ ಸರ್ವೆ ನಂಬರ್ 126, ಇದು 2 ಎಕರೆನ? ಇದು 2 ಎಕರೆ ಹರಿಶಂಕರ ಬಂಡಿ ಒಳಗೈತಿ. ಇದು ಕುಕನೂರಿನ 23ನೇದ್ರೊಳಗನು ಸಹಿತ 14 ಎಕರೆ ಇದು. ಇದು 23ನೇ ಸರ್ವೆ ನಂಬರ್. IB ಮುಂದ್ಗಡೆ ವಕ್ಫ್ ಸಮಿತಿಯಿಂದ ಐತಿ, 14 ಎಕರೆ ಐತಿ. ಇದಕ್ಕೆ ಯಾಕೆ ಅವರು ತಲೆ ಕೆಡಿಸುವಲ್ರು?
ಈಗ ಕೃಷ್ಣಪ್ಪ ಅಂತಂದ್ರೆ.
ಇದ ಯಾಕೆ ಬೇಕು? ಈಗಂತೂ ಆಗಿ ಹೋಗಿಬಿಟ್ಟೈತಿ, ನಾವ್ ಯಾರು ತಲೆ ಕೆಡಿಸ್ಕೊಂಡಿಲ್ಲ, ಮುಗಿದು ಹೋಗ್ಬಿಟ್ಟೈತಿ, ಕೊಟ್ಟು ಕೊಟ್ಟು ಹೋಗ್ಬಿಟ್ಟೈತಿ. ಈಗ ಆಗೈತಂತ ಸುಮ್ಮನೆ ಅದೇವಿ. ಈಗ ಮತ್ತೆ ಸುಮ್ಮನೆ ಇದ್ರೂ ಸಹಿತ ಮತ್ತೊಂದಿಷ್ಟು ಇದ್ರ ಮೇಲೆ ದಾಳಿಯನ್ನು ಮಾಡ್ತಕ್ಕಂಥ ಒಂದು ನಿರ್ಮಾಣ ಆಗತ್ತದಲ್ಲ, ಇದ್ರ ಬಗ್ಗೆ ತಕರಾರುಗಳು. ಇವಕ್ ಯಾಕೆ ಮಾಡುವಲ್ರು? ಇಲ್ಲೇ ಯಾಕೆ ಬರ್ತಾರ? ಈಗ ನಾ ಸರ್ಕಾರದಂತನ ತಿಳ್ಕೊಳ್ಳೋಣ, ಇಲ್ಲ ರಾಜ್ಯಪಾಲನ ಹೆಸರೈತೆ ಅಂತ ತಿಳ್ಕೊಂತೀನಿ. ರಾಜ್ಯಪಾಲನ ಹೆಸರೈತಂದ್ರು ಸಹಿತ ರಾಜ್ಯಪಾಲಕ್ ಮಾಡೋ ಅಧಿಕಾರ ಇಲ್ಲ, ಸಾರ್ವಜನಿಕರು ಒಪ್ಲಿಲ್ಲ ಅಂದ್ರ ಹೆಂಗ್ ಮಾಡ್ತಾನವ? ಈಗ ರಾಜ್ಯಪಾಲನ ಹೆಸರು ಐತಿ ಅಂದ್ರೆ ಸಾರ್ವಜನಿಕರು ಒಪ್ಲಿಲ್ಲ ಅಂದ್ರೆ ರಾಜ್ಯಪಾಲಗೂ ಮಾಡಕ್ ಬರಂಗಿಲ್ಲ. ಕಾನೂನು ಹೇಳ್ಬೋದು, ಆದ್ರೂ ಜನ ಒಪ್ಪಕಲ್ಲದನ. ಈಗ ಒಂದು ರೋಡ್ನ್ಯಾಗ ನಾ ಮನಿ ಕಟ್ತೀನಿ ಅಂದ್ರೆ ಒಪ್ತತನ? ಸಾರ್ವಜನಿಕ ಜಗ ಅಂತಂತಂದ್ರ ಸಾರ್ವಜನಿಕರೇ ಅದಕ್ಕೆ ಒಪ್ಪಿಗೆ ಕೊಡ್ಬೇಕು, ಸಾರ್ವಜನಿಕರೇ ಇದನ್ನ ಮಾಡ್ಬೇಕು. ಇದು ಯಾರ ಪ್ರೈವೇಟ್ ಭೂಮಿ ಅಂತ ಇರ್ತೈತಲ್ರಿ, ಪ್ರೈವೇಟ್ ಭೂಮಿ ತಗೊಂಡ್ ಏನ್ ಮಾಡ್ತಿರ್ತಾರಲ್ಲ ಅದು ಸ್ವಂತ ಆಸ್ತಿ. ಅದು ಈಗ ರೋಡಿಗೆ ಪ್ರೈವೇಟ್ ತಗೊಂಡಿರ್ತಾರ, 1 ಎಕರೆ ತಗೊಂತಾರ, ಅದು ಅವ್ರು ಬೇಕಾದಂಗೆ ಉಪಭೋಗ ಮಾಡ್ಬೋದು, ಸಾರ್ವಜನಿಕರು ಮಾಡ್ಬೋದು, ಆ ಸರ್ಕಾರದವ್ರು ಮಾಡ್ಬೋದು. 1 ಎಕರೆ ಅಂತ ತಗೊಂತಾರ, 2 ಎಕರೆ ಅಂತ ತಗೊಂತಾರ, ನೂರಾರು ಎಕರೆ ತಗೊಂತಾರ, ಮಾಡ್ಬೋದು. ಯಾರು ಕೇಳೋ ಹಕ್ಕಿರಂಗಿಲ್ಲ ಅದು. ಆದ್ರೆ ಇದ್ರ ಮೇಲೆ ಏನು ಮಾಡುವಂತ ಹಕ್ಕಿರಂಗಿಲ್ಲ. ಯಾಕಂತಂದ್ರೆ ಇದು ಯಾರು ಕೊಟ್ಟದ್ದಲ್ಲ, ಇದು ಇವ್ರ ಸ್ವಂತ ಸ್ವತ್ತಿಗೆ ಅಲ್ಲ. ಇದನ್ನ ನಾವು ಹೆಂಗ್ ಬೇಕಂಗ ಮನಸ್ಸೋ ಇಚ್ಛೆ ಇದನ್ನ ಉಪಭೋಗ ಮಾಡುವಂತದ್ದು ಇದೇನೈತಿ, ಈ ಒಂದು ಇದು ಸರ್ಕಾರದ ನಿಯಮ ಏನೈತಿ, ಇದು ಬಹಳ ಅಸಿಂಧುವಾದಂತಹದ್ದು. ಇದು ಯಾವುದೇ ರೀತಿಯಾದಂತಹದ್ದು ಇದು ಕ್ಷಮಿಸಲಿಕ್ಕೆ ಯೋಗ್ಯವಾದಂತಹದ್ದಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟೆಲ್ಲ ಆಸ್ತಿಗಳು ಇರುವಾಗನೂ ಸಹಿತ ಈ ಆಸ್ತಿ ಮೇಲೆನೆ ಯಾಕೆ ಕಣ್ಣು ಅನ್ನುವಂಥದ್ದು ಒಂದು, ಇನ್ನೂ ಒಂದು ಚಿಂತನೆಯೊಳಗೆ ನಾವು ಹೋಗ್ಬೇಕಾಗ್ತೈತಿ. ಇದಕ್ಕೆ ಇಲ್ಲಿ ನಿಂದಿರ್ಲಿಲ್ಲ ಅಂತಂದ್ರೆ.